ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. Shweta Motherhood daily updates YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಗರ್ಭಿಣಿ ಆದಂಥವರು ಹಲಸಿನ ಹಣ್ಣನ್ನ ತಿಂದರೆ ಏನಾಗುತ್ತೆ ಅಂತ ಇವತ್ತು ತಿಳ್ಕೊಳ್ಳೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಎಂಡ್ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಈ ಹಲಸಿನ ಹಣ್ಣಲ್ಲಿ ವಿಟಮಿನ್ ಎ ಅಂಶ, ವಿಟಮಿನ್ ಸಿ ಅಂಶ, ಹಾಗೆ ಫೊಲೆಟ್ ಅಂಶ, ಕ್ಯಾಲ್ಶಿಯಂ ಅಂಶ, ಹೀಗೆ ಹಲವಾರು ವಿಧವಾದ ಅಂಶಗಳನ್ನು ಈ ಹಲಸಿನ ಹಣ್ಣು ಒಳಗೊಂಡಿದೆ. ಇದರಿಂದ ನೀವು ಗರ್ಭಿಣಿಯರು ತಿನ್ಬೋದು, ಆರಾಮಾಗಿ ತಿನ್ಬೋದು. ಅಂದ ತಕ್ಷಣ ವಿಡಿಯೋನ ಕಟ್ ಮಾಡಿಬಿಟ್ಟು ಹೋಗ್ಬಿಡ್ಬೇಡಿ, ಎಂಡ್ ತನಕ ನೋಡಿ. ಅದರಲ್ಲೂ ಸ್ವಲ್ಪ ತೊಂದರೆಗಳು ಇದ್ದವು ಈ ಹಣ್ಣು ತಿನ್ನೋದ್ರಿಂದ. ಆ ತೊಂದರೆಗಳು ಏನೇನಿದ್ದಾವು ಅಂತ ನಾನು ಹೇಳ್ತೀನಿ ಮುಂದಕ್ಕೆ. ಈ ಹಲಸಿನ ಹಣ್ಣು ತಿನ್ನೋದ್ರಿಂದ ನಿಮಗೆ ಜೀರ್ಣಕ್ರಿಯೆ ಆಗೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಹಾಗೆಯೇ ಸ್ಟಮಕ್ ಪ್ರಾಬ್ಲಮ್ಸ್ ಇದ್ದರೆ ಅದು ರಿಲೀಫ್ ಮಾಡೋದಕ್ಕೂ ಸಹಾಯ ಮಾಡುತ್ತೆ. ಹಾಗೆ ಮಗುವಿನ ಬೆಳವಣಿಗೆಗೂ ಸಹ ಇದು ಸಹಾಯ ಮಾಡುತ್ತೆ. ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೂ ಈ ಹಲಸಿನ ಹಣ್ಣು ತುಂಬ ಸಹಾಯ ಮಾಡುತ್ತೆ. ಮತ್ತು ಬ್ಲಡ್ ಪ್ರೆಷರ್ ಏನಾದರೂ ಇತ್ತು ಅಂದರೆ ಅದನ್ನು ಸಹ ಕಡಿಮೆ ಮಾಡುತ್ತೆ. ನಿಮಗೆ ಇನ್ಫೆಕ್ಷನ್ ಇದ್ರೂ ಅದನ್ನು ಕಡಿಮೆ ಮಾಡುತ್ತೆ. ಹೈ BP, low BP ಇದ್ದರೆ ಅದನ್ನ ನಾರ್ಮಲ್ ಲೆವೆಲಿಗೆ ತರೋದಕ್ಕೆ ಈ ಹಲಸಿನ ಹಣ್ಣು ತುಂಬ ಸಹಾಯ ಮಾಡುತ್ತೆ. ಹಾಗೆ ನೀವು ಈ ಹಲಸಿನ ಹಣ್ಣು ತಿಂದಾದಮೇಲೆ ಬೀಜನೂ ಸಹ ಸುಟ್ಕೊಂಡು ಬೇಯಿಸ್ಕೊಂಡು ತಿಂತಿರ್ತೀರ. ಆ ಥರ ತಿನ್ನೋದಕ್ಕೆ ಹೋಗಬೇಡಿ ಪ್ರೆಗ್ನೆನ್ಸಿ ಟೈಮಲ್ಲಿ. ನಾರ್ಮಲ್ ತಿಂದಲಾದರೆ ತಿನ್ನಿ, ಅದರಲ್ಲೂ ಸಹ ಐರನ್ ಕಂಟೆಂಟ್ ಇರುತ್ತೆ, ಯಾವುದೇ ರೀತಿ ತೊಂದರೆ ಇಲ್ಲ. ಆದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಬೀಜಗಳನ್ನು ತಿನ್ನೋದಕ್ಕೆ ಹೋಗಬೇಡಿ. ಆನಂತರ ಇದಾದಮೇಲೆ ಈ ಹಲಸಿನ ಹಣ್ಣು ಜಾಸ್ತಿ ತಿನ್ನೋದ್ರಿಂದ ನಿಮಗೆ ಏನೆಲ್ಲ ತೊಂದರೆ ಆಗುತ್ತೆ ಅಂತ ಹೇಳೋದಾದರೆ, ನಿಮಗೆ ಜೀರ್ಣ ಆಗುತ್ತೆ ಅಂತ, ಜೀರ್ಣಕ್ರಿಯೆಗೆ ತುಂಬ ಹೆಲ್ಪ್ ಆಗುತ್ತೆ. ಆದರೆ ಇದನ್ನು ಜಾಸ್ತಿ ತಿನ್ನೋದ್ರಿಂದ ನಿಮಗೆ ಹೊಟ್ಟೆಗೆ ಸಂಬಂಧಪಟ್ಟಂಥ ಯಾವುದಾದ್ರೂ ಪ್ರಾಬ್ಲಮ್ಸ್ ಬರ್ಬೋದು. ಆಮೇಲೆ ನಿಮಗೆ ಕೈ ಕಾಲು ಎಳ್ದಂಗೆ ಸೆಳ್ದಂಗೆ ಆ ಥರ ಆಗ್ಬೋದು. ಆಮೇಲೆ ಕಾಲು ಹಿಡ್ಕೊಂಡಂಗೆ ಆಗ್ಬೋದು. ಆ ಥರ ಪ್ರಾಬ್ಲಮ್ಸೂ ಆಗ್ತವೆ ಈ ಹಲಸಿನ ಹಣ್ಣು ಜಾಸ್ತಿ ತಿನ್ನೋದ್ರಿಂದ. ಈ ಹಲಸಿನ ಹಣ್ಣಲ್ಲಿ ಶುಗರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಇದರಿಂದ ನಿಮಗೆ ಏನಾದರೂ ಪ್ರೆಗ್ನೆನ್ಸಿ ಟೈಮಲ್ಲಿ ಶುಗರ್ ಜಾಸ್ತಿ ಆಗುವಂಥ ಚಾನ್ಸ್ ಇರುತ್ತೆ ಜಾಸ್ತಿ ತಿಂದಾಗ. ಹಾಗಾಗಿ ಜಾಸ್ತಿ ತಿನ್ನೋದಕ್ಕೆ ಹೋಗಬೇಡಿ. ಜಾಸ್ತಿ ತಿಂದರೆ ಶುಗರ್ ಲೆವೆಲ್ ಜಾಸ್ತಿ ಆಗ್ಬೋದು. ಕಮ್ಮಿ ತಿನ್ನಿ, ನಾರ್ಮಲ್ ಲೆವೆಲಿಗೆ ತರುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ನೀವು ಇದನ್ನು ಈ ಹಲಸಿನ ಹಣ್ಣಲ್ಲಿ ಜಾಸ್ತಿ ತಿನ್ನೋದ್ರಿಂದ ಬ್ಲಡ್ಡು ಕ್ಲಾಟ್ ಆಗೋಂಥ ಚಾನ್ಸಸ್ ಇರುತ್ತೆ. ಈ ಬ್ಲಡ್ ಕ್ಲಾಟ್ ಆದಾಗಲೇ ನಿಮಗೆ ಕಾಲು ಊತ, ಆಮೇಲೆ ಕಾಲು ಹಿಟ್ಕೊಂಡಂಗೆ ಆಗೋದು, ಈ ಥರ ಪ್ರಾಬ್ಲಮ್ಸ್ ಆಗ್ತವೆ. ಆಮೇಲೆ ಈ ಹಲಸಿನ ಹಣ್ಣು ಜಾಸ್ತಿ ತಿನ್ನೋದ್ರಿಂದ ನಿಮಗೆ ಕೆಲವೊಬ್ಬರಿಗೆ ಬೇದಿನೂ ಸ್ಟಾರ್ಟ್ ಆಗ್ಬೋದು, ಇನ್ನು ಕೆಲವೊಬ್ಬರಿಗೆ ಅಲರ್ಜಿ ಕೂಡ ಆಗ್ಬೋದು. ಹಾಗಾಗಿ ಪ್ರೆಗ್ನೆನ್ಸಿ ಟೈಮಲ್ಲಿ ಜಾಸ್ತಿ ತಿನ್ನೋದಕ್ಕೆ ಹೋಗಬೇಡಿ, ಲಿಮಿಟಲ್ಲಿ ತಿನ್ನಿ. ಅಂದರೆ 2ರಿಂದ 3 ಹಲಸಿನ ಹಣ್ಣು ತೊಳೆನ ತಿನ್ನಿ. ನಮ್ಮ ಕಡೆ ತೊಳೆ ಅಂತಾರೆ, ನಾನು ಹಂಗಾಗಿ ಆ ಥರನೇ ಹೇಳ್ತೀನಿ. 2ರಿಂದ 3 ತಿನ್ನಿ, ಜಾಸ್ತಿ ತಿನ್ನೋದಕ್ಕೆ ಹೋಗಬೇಡಿ. ಜಾಸ್ತಿ ತಿನ್ನೋದ್ರಿಂದ ನೈಟ್ ಟೈಮಲ್ಲಿ ಮಲ್ಕೊಂಡಾಗಲಿ ಕುತ್ಕೊಂಡಾಗಲಿ ಕಾಲು ಹಿಡ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಪ್ರೆಗ್ನೆನ್ಸಿ ಟೈಮಲ್ಲಿ ಸ್ವಲ್ಪ 2ರಿಂದ 3 ತಿನ್ನಿ. ನಮ್ಮೂರ ಕಡೆ ಸಿಗುತ್ತೆ, ಏನು ಮಾಡೋದು ಅಂದರೆ ವಾರದಲ್ಲಿ 3 ಸಾರಿ ತಿನ್ನಿ, ಅದು 2ರಿಂದ 3 ತೊಳೆ ತಿನ್ನಿ, ಅಷ್ಟೇ ಸಾಕು. ಈ ಎಲ್ಲ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತ ವಿಡಿಯೋನ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಧನ್ಯವಾದಗಳು.